ದುಬಾರಿ ಯುಗದಲ್ಲಿ ಸರ್ಕಾರಿ ಶಾಲೆಗಳಿಗೆ ಬೇಡಿಕೆ ಬರಬೇಕು. ಗುರುಗಳು, ಗುರುಮಾತೆಯರು, ನೀವು ಎಲ್ಲಿ ಪೈಪೋಟಿಗಿಳಿಬೇಕಂದ್ರೆ ಪ್ರೈವೇಟ್ ಸ್ಕೂಲ್ಗಳಿಗಿಂತ ನಾವೇನು ಕಡಿಮೆ ಇಲ್ಲ ಅಂತೇಳಿ ನಾವು ಹೇಳಬೇಕಾಗ್ತದೆ. ಕಾರಣ ಏನಂದರೆ, ಪ್ರೈವೇಟ್ ಸ್ಕೂಲ್ಗಳಲ್ಲಿ ಕಲಿತಕ್ಕಂಥದ್ದು ಅಂಕಿ ಸಂಖ್ಯೆ 99, 89, 79 ಅಂತಿದ್ರೆ, ನಮ್ಮ ಶಾಲೆಗಳಲ್ಲಿ, ಸರ್ಕಾರಿ ಶಾಲೆಗಳಲ್ಲಿ ಸರ್ವವಿದ್ಯಾ ಕಲಿಸಬೇಕಾಗ್ತದೆ. ಬಡವರು, ಶ್ರೀಮಂತರು, ಮಧ್ಯಮ ವರ್ಗದ ಮಕ್ಕಳು ಬರ್ತಾರೆ. ಅವ್ರ ಭಾವನೆಗಳು ವಿಚಿತ್ರ ಇರ್ತವೆ, ಅವ್ರ ಬದುಕು ವಿಚಿತ್ರ ಇರುತ್ತೆ. ತಾಯಿ ತಂದೆ ದುಡಿದು ಬಂದು ಅವ್ರಿಗೆ ಪಾಠ ಹೇಳುವುದಿಲ್ಲ. ಅಲ್ಲಿ ಜೈಲಿನಲ್ಲಿಟ್ಟು ಶಾಲೆ ಕಲಿಸಿದರೆ, ಪ್ರೈವೇಟ್ ಸ್ಕೂಲೆಲ್ಲ ಅವ್ರು ಜೈಲಿನಲ್ಲಿ ಇಟ್ಟಂಗೆ ಕಲಿಸ್ತಾರೆ. ನೀವು ಫ್ರೀ ಬರ್ಡ್, ಇಲ್ಲಿ ಸರ್ಕಾರಿ ಶಾಲೆ ಮಕ್ಕಳೆಲ್ಲ ಫ್ರೀ ಬರ್ಡ್, ಚೆನ್ನಾಗಿ ಕಲಿಬೇಕು, ಓದಬೇಕು, ಹೋಗ್ಬೇಕು. ಅಲ್ಲಿ ಇಷ್ಟೇ ನಿಮ್ಮ ತಾಯಿ ತಂದೆ ಅಲ್ಲಿ ನೋಡ್ತಾರೆ, ಎಷ್ಟು ದುಡ್ಡು ಕೊಟ್ಟಿದ್ದೀನಿ, 97 ಯಾಕೆ ಬಂತು ಮಗು, 99 ಬರಬೇಕಾಗಿತ್ತು ಅಂತಕ್ಕಂಥ ಮೆಂಟಾಲಿಟಿ ಪಾಲಕರೇನಾದ್ರೆ ದಯಮಾಡಿ ಅದನ್ನು ತೆಗೆದುಹಾಕಿ. ಮಕ್ಕಳಿಗೆ ಬದುಕು ಶಾಲೆ ಮುಖ್ಯ ವಿನ ಆ ಪಡೆದ ಮಾರ್ಕ್ಗಳು ಮುಖ್ಯ ಆಗೋದಿಲ್ಲ. ನಿಮ್ಮ ಜಗತ್ತಿನಲ್ಲಿ ಬದುಕಬೇಕಾಗಿದೆ, ಬದುಕು ಶಾಲೆಗೆ ನೀವು ಮಹತ್ವ ಕೊಡಬೇಕು. ನಮ್ಮರಿಬ್ಬರು ಮೂರು ಮಂದಿ ನಮ್ಮ IAS ಅಧಿಕಾರಿಗಳು ಬಂದಿದ್ದಾರೆ. ಅವ್ರು ಮೂರು ಮಂದಿ ನನ್ನ ತಿಳಿದಂಗೆ ಏನು ಪ್ರೈವೇಟ್ ಸ್ಕೂಲ್ನಾಗ ಕಲಿತು ನೀವು ಬಂದಿಲ್ಲ. ಸರ್ಕಾರಿ ಶಾಲೆಯಲ್ಲಿ ಕಲಿತು ಬಂದವರು ಮೂರು ಜನ IAS. ಅಲ್ಲಿ ನಾವು ಸಾಧನೆ ಮಾಡಬೇಕಂದ್ರೆ ನಾವು ಎಲ್ಲಾದರೂ ಸಾಧನೆ ಮಾಡಬಹುದು. ಇವ್ರಿಗೆ ನಾವು ಏನಾರು ಹೇಳಿದ್ರೆ ಇವ್ರಿಗೆ ಈ ಹಳ್ಳಿ ಬದುಕು ಎಲ್ಲವೂ ಗೊತ್ತಿರುತ್ತೆ. ಜೈಲ್ನಾಗಿಟ್ಟು ಶಾಲೆಗೆ ಬರ್ತಾರಲ್ಲ, ಅಂಕಿ ಸಂಖ್ಯೆ ಉಡುಪಿ, ಕಾರವಾರ, ಮಡಿಕೇರಿ, ಅಲ್ಲಿ ಕೆಲವರು ನಮ್ಮ ಶ್ರೀಮಂತರೆಲ್ಲ ರೊಕ್ಕ ಕೊಟ್ಟು ಅಲ್ಲಿಟ್ಟಿರ್ತಾರೆ ಅವ್ರು. ಅವರಿಗೆ ಬದುಕು ಶಾಲೆ ಗೊತ್ತಿರೋದಿಲ್ಲ ಭಯ್ಯ. ಯಾಕಂದ್ರೆ ಹುಟ್ಟಿದ ಮಗು ತಾಯಿ ತಂದೆ ಪ್ರೀತಿಯಿಂದ ದೂರ ಇರುತ್ತೆ, ಸಮಾಜದಿಂದ ದೂರ ಇರುತ್ತೆ, ಬದುಕಿನಿಂದ ದೂರ ಇರುತ್ತೆ. ಅವನು IAS office ಬಂದಂದ್ರೆ ಇದು ಯಾವುದು ಗೊತ್ತೇ ಇರೋದಿಲ್ಲ ಅವನು. ನಾನೊಮ್ಮೆ ನಾನು ಮಂತ್ರಿ ಇದ್ದೆ, ಅವಾಗ ಒಂದು ಬ್ಯಾರೇಜ್ ಕಟ್ತಾ ಇದ್ದೆ, ನಮ್ಮ ಮುಧೋಳ್ ಬ್ಯಾರೇಜ್ 90 ದಿವಸದಾಗ ಮುಗಿಸಿದೆ ಅದನ್ನು. ಆ ಅಧಿಕಾರಿಗೆ ನಾನು ಪರ್ಮಿಷನ್ ಅಟ್ಟ ಕೊಡಮ್ಮ ಅಂತೇಳಿ ಕಳಿಸಿದೆ ಅಧಿಕಾರಿ. ನಾನು ಮಂತ್ರಿ ಅವಾಗ APMC. ಏನು ಪತ್ರ ಕೇಳ್ತಿರಲ್ಲ, ಕೊಟ್ಟೆ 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 ಕೊಟ್ಟೆ. ಒಂದು ವರ್ಷದ ನಂತರ ಅವ್ರು ಏನು ಹೇಳಿದ್ರು ಅಂದರೆ, ಇದು ನನ್ನ ಇಲಾಖೆಗೆ ಬರಂಗಿಲ್ಲ ರೀ, ಅದು ಮೇಜರ್ ಇರಿಗೇಷನ್ ಬರ್ತದೆ.
ಆನಂತರ ಎಚ್ ಕೆ ಪಾಟೀಲ್ ನೀರಾವರಿ ಮಂತ್ರಿ ಇದ್ರು. ನೋಡ್ರಿ, ನಾನು ಜನರಿಂದ ಹಣ ತಗೊಂಡು ಬ್ಯಾರೇಜ್ ಮುಗಿಸಿಬಿಟ್ಟೀನಿ, ಅದ್ರ ಪರ್ಮಿಷನ್ ಸಿಕ್ಕಿಲ್ಲ ಅಂತ ಒಂದು ವೈಟ್ ಪೇಪರ್ದಾಗ ಬರೆದು ಕೊಡಿ ತಿಮ್ಮಾಪುರ ಅಂತ ಬರೆದು ಕೊಟ್ಟರು. ಸಾಯಂಕಾಲ ಅಂತ ತಿಳಿಬೇಕಾದ್ರೆ ಅದು ನನ್ನ ಶಾಲೆ ಇರಬೇಕು, ನನ್ನ ಸರ್ಕಾರಿ ಶಾಲೆ ಇರಬೇಕು, ಅಲ್ಲೆಲೆ ವಿದ್ವತ್ವಾಗಿ ಬರಬೇಕು, ಅವರೇ IAS officer ಆಗಬೇಕು, ಅವರಿಂದ ಈ ದೇಶ ಉದ್ಧಾರ ಆಗಲಿಕ್ಕೆ ಸೂಕ್ತ ಹಾಗೆ ಅಂತ. ನೀವು ಮುದ್ದು ವಿದ್ಯಾರ್ಥಿಗಳು, ನೀವು ಚೆನ್ನಾಗಿ ಕಲಿಬೇಕು. ನಿಮ್ಮ ತಾಯಿ ತಂದೆ ನಿಮ್ಮ ಮೇಲೆ ನಿರೀಕ್ಷೆ ಐತೆ. ನನ್ನ ಮಗ IAS officer ಆಗ್ತಾನೆ, ನನ್ನ ಮಗ ಕಂಪ್ಲೈಟ್ ಗಾಡಿ ಹತ್ಕೊಂಡು ನನ್ನ ಕರ್ಕೊಂಡು ಹೋಗ್ತಾನಂತೆ ಎಷ್ಟೋ ಆಸೆಗಳು ಇಟ್ಕೊಂಡಿರ್ತಾರೆ. ನಿಮ್ಮ ತಾಯಿ ತಂದೆ ಎಷ್ಟು ಕಷ್ಟಪಡ್ತಾರೆ, ನಿಮ್ಮನ್ನೇ ನೋಡ್ತಾರೆ, ನಿಮ್ಮಿಂದ ಬೆಳಕು ಕಾಣಬೇಕು ಅಂತೇಳಿ ಅವ್ರ ಆಸೆ ಕಂಡಿರ್ತಾರೆ. ಆದರೆ ನೀವು ಅದನ್ನು ಮಾಡದೇ ಇದ್ರೆ ಹಿಂದಿನ ಬೆಂಚಿನಲ್ಲೇ ಹೋಗಿ. ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳ ಹಾಜರಾತಿ ಕಡಿಮೆಯಾಗಿ ಈ ಪ್ರೈವೇಟ್ ಸ್ಕೂಲ್ಗಳ ಸಂಖ್ಯೆ ಹೆಚ್ಚಾಗಿದೆ. ಪ್ರೈವೇಟ್ ಸ್ಕೂಲ್ಗಳು ಹೆಂಗೆ ಅಂದರೆ ಅವರು ಕಮರ್ಷಿಯಲ್ ಆಗಿದೆ. ಅವರು ಎಷ್ಟು ಮಂದಿ ಮಕ್ಕಳು ಬರ್ತಾರೆ, ಎಷ್ಟು ಫೀ ಕಟ್ತಾರೆ, ಅದರಂಗೆ ಬಿಲ್ಡಿಂಗ್ ಇಡ್ತಾರೆ, ಅದರಂಗೆ ಆ ಲೆಕ್ಚರನ್ನು ಕರ್ಕೊಂಡು ಹೋಗ್ತಾರೆ. ಆದರೆ ಇಲ್ಲಿ ಹಣವಂತರಿಲ್ಲ, ವಿದ್ಯೆ ಕಲಿಬೇಕಂತಕ್ಕಂಥ ಆಸೆ ಇದೆ. ಒಂದು ಕಡೆ ಹಣ ಕೊಟ್ಟು ವಿದ್ಯೆ ಪಡ್ಕೊಳ್ಳೋದು ಕಡೆ ಒಂದು ಕಡೆ ಆದರೆ, ಹಣ ಇರಲಾರದೆ ನಾನು ವಿದ್ಯೆ ಬೇಕು ಅನ್ನೋರಿಗೂ ಸರ್ಕಾರಗಳು ಮುಂದೆ ನಿಂತು ಶಾಲೆ ಕಲಿಸ್ತಿದ್ರೆ, ಇದಕ್ಕೆ ಪೂರಕವಾದ ನಮ್ಮ ಗುರುಗಳು ಗುರುಮಾತೆಯರು ನಾವೇನು ಪ್ರೈವೇಟ್ ಸ್ಕೂಲ್ಗಳಿಗಿಂತ ಕಡಿಮೆ ಇಲ್ಲ, ನಮ್ಮದು ಒಂದು ಹೆಜ್ಜೆ ಮುಂದಿದೆ ಅಂತ ಹೇಳಿ.